ಮಂಗಳೂರು ನಗರಕ್ಕೆ ಕಲಶಪ್ರಾಯವಾಗಬೇಕಿದ್ದ ಕ್ಲಾಕ್ ಟವರ್ ನಿರ್ವಹಣೆ ಇಲ್ಲದೆ ಡೆಂಗಿ, ಮಲೇರಿಯಾದಂತಹ ಸಾಂಕ್ರಾಮಿಕ ರೋಗಗಳನ್ನು ಹರಡುವ ಸೊಳ್ಳೆಗಳ ಉತ್ಪತ್ತಿ ತಾಣವಾಗಿ ಬದಲಾಗುತ್ತಿದೆ. ಸುಮಾರು 1 ಕೋಟಿ ರೂಪಾಯಿ ವೆಚ್ಚದಲ್ಲಿ ನಿರ್ಮಾಣಗೊಂಡ ಕ್ಲಾಕ್ ಟವರ್ಗೆ ಅಧಿಕೃತ ಉದ್ಘಾಟನೆ ಭಾಗ್ಯ ದೊರೆತಿಲ್ಲ. ಜೊತೆಗೆ ಈಗ ನಿರ್ವಹಣೆಯನ್ನು ಕಾಣದೆ ಕಾರಂಜಿ ನೆನೆಗುದಿಗೆ ಬಿದ್ದಿದೆ. ಕ್ಲಾಕ್ ಟವರ್ ಸುತ್ತಮುತ್ತ ಕೂಡ ಸ್ವಚ್ಛತೆ ಶೂನ್ಯವಾಗಿದ್ದು ಅಲೆಮಾರಿಗಳ ವಿಶ್ರಾಂತಿ ತಾಣವಾಗಿ ಬದಲಾಗಿದೆ. ಕ್ಲಾಕ್ ಟವರ್ನ ಕಾರಂಜಿಯ ತೊಟ್ಟಿಯಲ್ಲಿ ಕೊಳಚೆ ನೀರು ತುಂಬಿಕೊಂಡಿದ್ದು ಸುಮಾರು 1 ಕೋಟಿ ರೂಪಾಯಿ ವೆಚ್ಚದಲ್ಲಿ ನಿರ್ಮಾಣಗೊಂಡ ಕ್ಲಾಕ್ ಟವರ್ಗೆ ಅಧಿಕೃತ ಉದ್ಘಾಟನೆ ಭಾಗ್ಯ ದೊರೆತಿಲ್ಲ. ಜೊತೆಗೆ ಈಗ ನಿರ್ವಹಣೆಯನ್ನು ಕಾಣದೆ ಕಾರಂಜಿ ನೆನೆಗುದಿಗೆ ಬಿದ್ದಿದೆ. ಅದೇ ರೀತಿಯಾಗಿ ಇಲ್ಲಿನ ನಿರ್ವಹಣೆ ಕೂಡ ಅಸಮರ್ಪಕವಾಗಿದ್ದು ಇದು ಬರೀ ಒಂದು ಹೆಸರಿಗೆ ಮಾತ್ರ ನಿರ್ಮಾಣವಾದಂತಿದೆ.